ನಾನು ಸಿ ಸಿ ಚಂದ್ರಾ ಪಟ್ಟಣ ಅಂತೇಳಿ ಇಲ್ಕಲ್ಲದ ಶ್ರೀ ವಿಜಯ ಮಹಾಂತಪ್ಪನ ಸುಮಾರು ಐವತ್ತು ಮೊದಲಿಂದ ಭಕ್ತ. ನಾನು ಇಲ್ಲಿ ಹಿರಿಯ ಪತ್ರಕರ್ತನಾಗಿದ್ದೇನೆ ಮತ್ತು ನಗರದ ಹೋರಾಟಗಾರನಾಗಿದ್ದೇನೆ. ಈ ವಿಷಯವಾಗಿ ನಾನು ನಮ್ಮ ಸಮಾಜದವರಿಗೆ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ವಿಷಯವಾಗಿ ಸಮಾಜದವರಿಗೆ ಶ್ರೀ ವಿಜಯ ಮಹಾಂತೇಶನು ಆಯುರಾರೋಗ್ಯ ಆಯು ಆಯುಷ್ಯವನ್ನು ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ತೇನೆ. ವಿಜಯ ಮಹಾಂತಪ್ಪನ ಭಕ್ತರಿಗೆ ಶರಣ ಶರಣಾರ್ಥಿ. ಚಿತ್ತರಿಗೆ ಶ್ರೀ ವಿಜಯ ಮಹಾಂತೇಶ್ ಸಂಸ್ಥಾನ ಇಳಕಲ್ ಪರಮದಾಸ ಚಿತ್ತರಿಗೆ ಇಳಕಲ್ ವಿಜಯ ಮಹಾಂತೇಶ್ ಶಿವಯೋಗಿಗಳವರ ಡಾಕ್ಟರ್ ಮಹಾಂತಪ್ಪ ಶಿವಯೋಗಿಗಳವರ ಶರಣ ಸಂಸ್ಕೃತಿ ಮಹೋತ್ಸವ ಕಡೇ ಸೋಮವಾರದಂದು ಜಾತ್ರೆ ಇರ್ತದೆ. ಮಂಗಳವಾರದಂದು ನಗರದ ಎಲ್ಲ ವಾರ್ಡಿನಲ್ಲಿ ಪಾಲಿಕೆಯ ಕಾರ್ಯಕ್ರಮ ಇರ್ತದೆ ಮತ್ತು ವಚನ ಸಾಹಿತ್ಯದ ಮಹಾರಥೋತ್ಸವ ಮತ್ತು ತಾಡೋಲೆ ಕಟ್ಟಿನ ಪ ಪಲ್ಲಕ್ಕಿ ಮಹೋತ್ಸವ. ಇವಕ್ಕೆ ಎಲ್ಲ ನಮ್ಮ ವಿಜಯ ಮಹಾಂತಪ್ಪನ ಭಕ್ತರು ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ವಿಜಯ ಮಹಾಂತಪ್ಪನ ಆಶೀರ್ವಾದ ಪಡ್ಕೊಂಡು ಅವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ನಾನು ಬೇಡ್ಕೊಳ್ತಾ ಇದ್ದೇನೆ. ಈ ವಿಷಯ ಇನ್ನೊಂದು ವಿಷಯ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮವರೇ ಆದ ಇಲ್ಕಲ್ನವರ ಶಂಕರ್ ಸಮಾಧಿಯವರ ಇವರು ಎಲ್ಲರಿಗಾಗಿ ಹಾಗೂ ವಯಸ್ಸಾದವರಿಗೆ, ಕಾಲು ನೋವು ಇದ್ದವರಿಗೆ, ಅಂಗವಿಕಲರಿಗೆ ಅನುಕೂಲವಾಗಲಿ ಎಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಅವರ ಹೆಸರು S P S Ilkal, S P S Ilkal. ಎಲ್ಲರೂ ನೋಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಹೇಳೋಕ್ಕೆ ಕಾರಣವೇನಂತಂದ್ರೆ ಕೆಲವು ಮಂದಿಗೆ ಇಲ್ಲಿ ಜಾತ್ರೆಗೆ ಬರೋಕ್ಕಾಗಂಗಿಲ್ಲ. ಹೀಗಾಗಿ ಈ ಯೂಟ್ಯೂಬ್ನಲ್ಲಿ ನೀವು ಸ ಈ ಯೂಟ್ಯೂಬ್ನಲ್ಲಿ ನೀವು ಸಬ್ಸ್ಕ್ರೈಬ್ ಆಗಿ ಅದನ್ನು ತಾವು ವೀಕ್ಷಣೆ ಮಾಡಿ ತಾವು ಬಂದು ಇದರ ಆಶೀರ್ವಾದ ಪಡ್ಬೇಕಂತ ಈ ಮೂಲಕ ಹೇಳ್ತಾ ಇದ್ದೇನೆ. ವಿಜಯ ಮಹಾಂತೇಶ್ ಮಹಾರಾಜ್ ಕಿ ಜೈ.